ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಹೊಸ ವಿಡಿಯೋದೊಂದಿಗೆ ಬಂದಿದ್ದೀನಿ. ಏನಂತಂದರೆ, ತುಂಬ ಜನ ಹೇಳ್ತಾರೆ ನನಗೆ ಆ ರೀತಿ ಕಷ್ಟ ಇದೆ, ಈ ರೀತಿ ಕಷ್ಟ ಇದೆ, ಎಷ್ಟು ಪೂಜೆ ಮಾಡಿದ್ರೂ ಕಷ್ಟ ಹೋಗ್ತಾನೆ ಇಲ್ಲ ಅಂತ. ಹಾಗೆ ಕಷ್ಟಗಳಿಗೆ ಮಾತ್ರ ಅಂತಲ್ಲ, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೂ ಕೂಡ ವ್ರತಗಳನ್ನು, ಪೂಜೆಗಳನ್ನು ಮಾಡ್ತಾರೆ. ಅದರಲ್ಲಿ ಇದು ಬೆಸ್ಟು ವ್ರತ ಅಂತಲೇ ಹೇಳ್ಬಹುದು. ನಾನಿಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮಗೆ ತಮ್ಮನ್ನ ಇಲ್ಲೋಡೆ ಗೊತ್ತಾಗಿರುತ್ತೆ. ನಾನಿವತ್ತು ರಾಯರ 7 ವಾರಗಳ ವ್ರತದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದರಿಂದ ತುಂಬ ಅಂದರೆ ತುಂಬಾ ಬೇಗ ಫಲ ಸಿಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ರಾಯರಿಗೆ ಬೇಗನೆ ಹತ್ರ ಆಗಬಹುದು ಅಂತಲೇ ಹೇಳ್ಬಹುದು. ನಾನು ಕೂಡ ಈ ವ್ರತನ ಮಾಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ ಇದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ. ತುಂಬ ಜನಕ್ಕೆ ತುಂಬ ರೀತಿಯಾಗಿ ಬೇಡಿಕೆಗಳಿರುತ್ತೆ. ಬರೀ ದುಡ್ಡೊಂದು ಸಿಗಬೇಕು ಅಂತ ಅಲ್ಲ, ಒಳ್ಳೆಯ ಆರೋಗ್ಯ ಬೇಕು, ಒಳ್ಳೆಯ ಆಯಸ್ಸು ಬೇಕು, ಹಾಗೆ ಮಕ್ಕಳ ಆರೋಗ್ಯ ಆಗಿರಬಹುದು, ಅಥವಾ ಮನೇಲಿ ಕಿರಿಕಿರಿ ಆಗಿರ್ಬೋದು, ಆರ್ಥಿಕ ಸ್ಥಿತಿ ಸರಿ ಇಲ್ಲದೇ ಇರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಒಳ್ಳೆ ಕೆಲಸಕ್ಕೋಸ್ಕರ ಆಗಿರ್ಬೋದು, ಸಂತಾನ ಫಲಕ್ಕಾಗಿರ್ಬೋದು, ಮನೆ ಕಟ್ಟೋದಕ್ಕಾಗಿರ್ಬೋದು, ಈ ರೀತಿಯಾಗಿ ತುಂಬಾ ಅವಶ್ಯಕತೆ ಇರೋದು ತುಂಬ ಇರುತ್ತೆ. ಹಾಗಾಗಿ ಈ ವ್ರತನ ಮಾಡೋದ್ರಿಂದ ತುಂಬ ಬೇಗನೆ ಫಲನ ಪಡಿಬಹುದು. ಅದರಲ್ಲಿ ನಾನು ತುಂಬ ಜನ ಹೇಳಿರೋದನ್ನು ಕೂಡ ಕೇಳಿದ್ದೀನಿ, ನನಗೆ 1ನೇ ವಾರ ಅಥವಾ 2ನೇ ವಾರದಲ್ಲೇ ನನಗೆ ಫಲ ಸಿಕ್ತು, ಅಥವಾ ನನಗೆ 7 ವಾರ ಮುಗಿಯೋದ್ರೊಳಗೆ ಸಿಕ್ತು, 7 ವಾರ ಮುಗಿದ ಮೇಲೆ ಸಿಕ್ತು. ನಿಮ್ಮ ಬೇಡಿಕೆ ಹೇಗಿರುತ್ತೆ, ನಿಮ್ಮ ಭಕ್ತಿ ಹೇಗಿರುತ್ತೆ, ಅದ್ರ ಮುಖಾಂತರ ನಿಮಗೆ ಫಲ ಸಿಗುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಇದು ತುಂಬ ಕಷ್ಟ, ನಮ್ಮ ಕೈಲಿ ಮಾಡೋದಕ್ಕಾಗೋದಿಲ್ಲ ಅಂತ ಏನೂ ಇಲ್ಲ, ಎಲ್ಲರೂ ಕೂಡ ಸರಳವಾಗಿ ಮಾಡಬಹುದು. ಹಾಗೆ ರಾಯರಿಗೆ ಆಡಂಬರದ ಪೂಜೆಯ ಅವಶ್ಯಕತೆಯೇ ಇಲ್ಲ. ನಮ್ಮ ಕೈಲಿ ಎಷ್ಟು ಆಗುತ್ತೆ, ನಮ್ಮ ಶಕ್ತಿ ಅನುಸಾರ ಎಷ್ಟಿರುತ್ತೆ ಅಷ್ಟರಲ್ಲೇ ನಾವು ರಾಯರಿಗೆ ಪೂಜೆಯನ್ನು ಮಾಡಬಹುದು. ಆ ರಾಯರಿಗೆ ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ಒಂದು ಸಲ ನಮಸ್ಕಾರ ಮಾಡೋದು. ನನ್ನ ಪೂಜೆಯಲ್ಲಿ ಏನಾದರೂ ಅಪ್ಪಿ ತಪ್ಪಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ ರಾಯರೇ ಅಂತ ಕೇಳಿಕೊಂಡು ನಾನು ಪೂಜೆಯನ್ನು ಮಾಡ್ತೀನಿ. ಇಷ್ಟೊಂದು ಈ ವ್ರತದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಕೂಡ ಮಾಡಿದ್ದೀನಿ, ನನಗೆ ಒಳ್ಳೆಯದಾಗಿದೆ, ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ನನ್ನ ವೀವರ್ಸು ತುಂಬ ಜನ ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆಯೂ ಕೂಡ ನನ್ನ ಜೊತೆ ಕಮೆಂಟಲ್ಲಿ ತಿಳಿಸ್ತಾರೆ, ನನಗೆ ಆ ಕಷ್ಟ ಇದೆ, ಅಥವಾ ನನಗೆ ಈ ರೀತಿ ಒಳ್ಳೆಯದಾಗ್ತಾ ಇದೆ, ಅಥವಾ ಇಷ್ಟೆಲ್ಲ ಕಷ್ಟ ಇದೆ, ಈ ರೀತಿಯಾಗಿ ಹೇಳ್ಕೊಳ್ತಾರೆ. ಈ ವ್ರತನ ಮಾಡಿ ಆದಷ್ಟು ಬೇಗ ಒಳ್ಳೆಯದಾಗುತ್ತೆ, ನಿಮಗೂ ಕೂಡ ಒಳ್ಳೆಯ ಜೀವನ, ನೆಮ್ಮದಿ ಜೀವನ ಸಿಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನನಗೆ ಅಷ್ಟೊಂದು ಒಳ್ಳೆಯದನ್ನು ಬಯಸ್ತೀರಾ, ಇದನ್ನು ಪೂಜೆ ಮಾಡೋದ್ರಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನನ್ನ ವ್ಲಾಗನ್ನು ನೋಡ್ತೀರಲ್ಲ, ಇದನ್ನು ಅನುಸರಿಸಿದರೆ ಒಳ್ಳೆಯದಾಗುತ್ತೆ ಅಂತ ಅಷ್ಟೇ. ಇದರಲ್ಲಿ ಒತ್ತಾಯಪೂರ್ವಕವಾಗಿ ಯಾವುದೂ ನಾನು ನಿಮ್ಮ ಮೇಲೆ ಏರ್ತಾ ಇಲ್ಲ. ನಿಮಗಿದ್ರ ಅವಶ್ಯಕತೆ ಇದ್ದರೆ, ನಂಬಿಕೆ ಇದ್ದರೆ ಮಾಡಬಹುದು. ಹಾಗೆ ಯಾವುದೇ ಪೂಜೆ ಆಗಿರಲಿ, ಯಾವುದೇ ವ್ರತ ಆಗಿರಲಿ, ಫಸ್ಟು ನಮಗೆ ನಂಬಿಕೆ ಇರಬೇಕು, ರಾಯರಿದ್ದಾರಾ, ರಾಯರು ನಿಜವಾಗ್ಲೂ ಒಳ್ಳೇದು ಮಾಡ್ತಾರಾ, ನನ್ನ ಪೂಜೆ ಅವ್ರಿಗೆ ಸ್ವೀಕಾರ ಆಗ್ತಾ ಇದೆಯಾ, ನಮ್ಮ ಪೂಜೆನೂ ಅವ್ರು ತಗೊಳ್ತಾರಾ, ಈ ರೀತಿ ಎಲ್ಲ ಡೌಟ್ ಇಟ್ಕೊಂಡು ರಾಯರನ್ನು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗಿಯೂ ಕೂಡ 100ಕ್ಕೆ 1000 ಪಟ್ಟು ಹೇಳ್ತೀನಿ, ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನನ್ನ ಅಂತರಂಗ ದೈವ, ನಾನು ಅತಿ ಹೆಚ್ಚು ನಂಬಿರುವಂತಹ ದೇವರು ಅಂತಲೇ ಹೇಳ್ಬಹುದು. ಹಾಗೆ ರಾಯರಿಗೆ ಯಾವ ಹೂವು ಇಷ್ಟ ಅಂತ ಕೇಳೋದಾದರೆ ಅವರಿಗೆ ಮಲ್ಲಿಗೆ ಹೂವು ತುಂಬ ಇಷ್ಟ ಅಂತ ಹೇಳ್ತಾರೆ, ದಾಸವಾಳದ ಹೂವು ಇಷ್ಟ ಅಂತ ಹೇಳ್ತಾರೆ. ಹಾಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕೈಲಿ ಹೂವು ತರೋ ಶಕ್ತಿನೇ ಇಲ್ಲಪ್ಪ, ನಾನು ರಾಯರಿಗೆ ಹೇಗೆ ಪೂಜೆ ಮಾಡೋದು ಅಂತ ಹೇಳೋದಾದರೆ ಅವರಿಗೆ ತುಳಸಿ ಮುಡಿಸಿದ್ರೆ ಸಾಕಂತೆ. ಎಷ್ಟೇ ಹೂವನ್ನು ಮುಡಿಸಿ ನಾವು ಅಲಂಕಾರ ಮಾಡಿದ್ರೂ ಕೂಡ ತುಳಸಿ ಮುಡಿಸಿದ್ರೇ ಶ್ರೇಷ್ಠ ಅಂತ ಹೇಳ್ತಾರೆ. ನಮ್ಮ ಕೈಲಿ ಹೂ ತರೋದಕ್ಕೆ ಆಗ್ತಾನೆ ಇಲ್ಲ, ನಮಗೆ ಅಷ್ಟು ಶಕ್ತಿ ಇಲ್ಲ ಅಂತ ಹೇಳಿದರೆ ಎಲ್ಲರೂ ಕೂಡ ತುಳಸಿ ಗಿಡವನ್ನು ಬೆಳ್ಕೊಂಡಿರ್ತಾರೆ. ತುಳಸಿಯನ್ನು ಹಾಕಿ ಹಾರ ಹಾಕಿ ಪೂಜೆ ಮಾಡಿದರೆ ಒಳ್ಳೆಯದು. ನಮ್ಮ ಕೈಲಿ ಹಾರನೂ ಕಟ್ಟೋದಕ್ಕಾಗೋದಿಲ್ಲ ಅಂತ ಹೇಳೋದಾದರೆ ತುಳಸಿ ದಳನಾದ್ರೂ ಮುಡಿಸಿ ಪೂಜೆಯನ್ನು ಮಾಡಬಹುದಲ್ವ. ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ಫಸ್ಟು ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ನೀರಿಗೆ ನಾನು ಅರಿಶಿನ, ಉಪ್ಪು ಹಾಗೆ ಸ್ವಲ್ಪ ಗಂಜಲನ ಹಾಕಿ ಕ್ಲೀನ್ ಮಾಡ್ಕೊಳ್ತೀನಿ. ನಂತರ ಪೂಜೆ ಮಾಡುವಂತಹ ಜಾಗನ ತೊಳೆದು ಕೆಳಗಡೆ ರಂಗೋಲಿ ಇಟ್ಟು ಅದ್ರ ಮೇಲೆ ದೀಪಗಳನ್ನು ಹಚ್ಚಿ ಪೂಜೆ ಮಾಡ್ತೀನಿ. ನಾನು ಯಾಕೆ ಈ ರೀತಿ ಪೂಜೆ ಮಾಡ್ತೀನಿ ಅಂತ ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ಮತ್ತೆ ನಾನು ಅದನ್ನು ಹೇಳೋ ಅವಶ್ಯಕತೆ ಇಲ್ಲ. ಹಾಗೆ ರಾಯರಿಗೆ ತುಪ್ಪದ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ತುಪ್ಪದ ಬತ್ತಿ ಹಚ್ಚೋದು, ಹಾಗೆ ತುಪ್ಪದ ದೀಪ ಹಚ್ಚೋದು. 7 ವಾರಗಳ ವ್ರತ ನಾವು ಮಾಡ್ತೀವಿ ಅಂತ ಅಂದಮೇಲೆ 7 ವಾರನಾದ್ರೂ ತುಪ್ಪ ದೀಪ ಹಚ್ಚಿದರೆ ತುಂಬಾ ಒಳ್ಳೆಯದು. ದೊಡ್ಡ ಫೋಟೋ ಇಲ್ಲ ನಮ್ಮ ಮನೇಲಿ, ಚಿಕ್ಕ ಫೋಟೋ ಇದೆ ಅಂತಂದರೆ ನೀವು ಯಾವ ಫೋಟೋದಲ್ಲಾದ್ರೂ ಪೂಜೆ ಮಾಡಿ, ರಾಯರ ಫೋಟೋ ಇದ್ದರೆ ಆಯಿತು. ನಿಮಗೂ ಗೊತ್ತಿರೋ ಹಾಗೆ ನಾನು ಮಂತ್ರಾಲಯಕ್ಕೆ ಹೋದಾಗ ದೊಡ್ಡ ಫೋಟೋ ತೊಗೊಂಡು ಬಂದಿದ್ದು. ಅದಕ್ಕೂ ಮೊದಲು ನಾನು ಚಿಕ್ಕ ಫೋಟೋದಲ್ಲೇ ಪೂಜೆ ಮಾಡ್ತಾಯಿದ್ದೆ. ತುಪ್ಪದ ಬತ್ತಿ ಹಚ್ಚೋದಾಗಿರ್ಬೋದು, ತುಪ್ಪದ ದೀಪ ಹಚ್ಚೋದಾಗಿರ್ಬೋದು, ಹಾಗೆ ರಾಯರಿಗೆ ಗೆಜ್ಜೆ ವಸ್ತ್ರನ ಏರಿಸೋದಾಗಿರ್ಬೋದು. ಕೆಲವ್ರು ಹೇಳ್ತಾರೆ ಗೆಜ್ಜೆ ವಸ್ತ್ರ ಏರಿಸ್ಬಾರ್ದು ಅಂತ. ನಾನು ಒಂದು ಸಲ ಫಸ್ಟ್ನೇ ವಾರದ ವ್ರತದಲ್ಲಿ ಅಂಟಿಸಿ ಪೂಜೆಯನ್ನು ಮಾಡಿದೆ, ನಂತರ ಅಂಟಿಸ್ಬಾರ್ದು ಅಂತ ಹೇಳಿದರು. ಹಾಗಾಗಿ ರಾಯರಿಗೆ ಗೆಜ್ಜೆ ವಸ್ತ್ರನ ನೆಕ್ಸ್ಟು ನಾನು ಹಾಕಲಿಲ್ಲ. ಪ್ರಸಿದ್ಧವಾದ ಮಾತು ಅಂತ ಅಂದರೆ ರಾಯರ ಬಳಿ ಹೋಗಿ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಲ್ವಂತೆ, ಸಮಸ್ಯೆಗಳ ಬಳಿ ಹೋಗಿ ನನ್ನ ಹತ್ರ ರಾಯರಿದ್ದಾರೆ, ನನ್ನ ಬಳಿ ರಾಯರಿದ್ದಾರೆ ಅಂತ ಹೇಳ್ಕೊಳ್ಬೇಕಂತೆ. ಅಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಾರೆ. ಕಾಮಧೇನುಗಳು, ಕಲ್ಪವೃಕ್ಷರು, ಕಲಿಯುಗದ ಕಾಮಧೇನು ಅಂತ ಎಲ್ಲದನ್ನು ಕೂಡ ರಾಯರನ್ನು ಕರೀತಾರೆ. ಹಾಗೆ ಅತ್ಯಂತ ದಯಾಳುಗಳು ಅಂತಲೂ ಕೂಡ ರಾಯರನ್ನು ಕರೀತಾರೆ. ಪೂಜೆ ಮಾಡೋದಕ್ಕಿಂತ ಮುಂಚೆ ಮೊದಲು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ನಂತರ ರಂಗೋಲಿಯನ್ನು ಹಾಕಿ ತುಪ್ಪದ ಬತ್ತಿಯನ್ನು ಹಚ್ಚಿ ರಾಯರ ಫೋಟೋವನ್ನು ಫಸ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ಶುದ್ಧವಾದ ಬಟ್ಟೆಯಿಂದ ರಾಯರ ಫೋಟೋನ ಒರೆಸ್ಕೊಂಡು ರಾಯರಿಗೆ ಗಂಧನ ಇಡಬೇಕು. ಗಂಧ ಅಂದರೆ ರಾಯರಿಗೆ ತುಂಬಾ ಇಷ್ಟ ಅಂತೆ. ಹಾಗೆ ತುಂಬ ಜನ ಕುಂಕುಮ ಕೂಡ ಇಡ್ತಾರಂತೆ, ಅದು ಅವ್ರಿಗೆ ಬಿಟ್ಟಿದ್ದು, ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅದು ಅವ್ರ ಪೂಜೆಗೆ ಬಿಟ್ಟಿದ್ದು. ಆದರೆ ರಾಯರಿಗೆ ಅರಿಶಿನ ಮತ್ತು ಕುಂಕುಮನ ಇಡಬಾರ್ದು ಅಂತ ಹೇಳ್ತಾರೆ. ನಾನು ಯಾವತ್ತೂ ಕೂಡ ರಾಯರಿಗೆ ಅರಿಶಿನ ಕುಂಕುಮನ ಇಟ್ಟಿಲ್ಲ, ಬರೀ ಗಂಧ ಮಾತ್ರ ಇಡೋದು.
ಹೂ ಮುಡಿಸಿ ಪೂಜೆಯನ್ನು ಮಾಡಿ ಊದ್ಬತ್ತಿಯನ್ನು ಹಚ್ಚಿ ನಂತರ ತುಪ್ಪದ ಬತ್ತಿಯನ್ನು ಹಚ್ಚಿ ನಂತರ ಧೂಪವನ್ನು ಹಾಕೋದು ತುಂಬಾ ಸಿಂಪಲ್ಲು. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಹೂವನ್ನು ಎಷ್ಟು ಹಾಕೋದಕ್ಕಾಗುತ್ತೆ ಅಷ್ಟು ಹಾಕಿ ಪೂಜೆ ಮಾಡಿದರೆ ಸಾಕು. ಫಸ್ಟು ಭಕ್ತಿ ಇರಬೇಕು. ಈ ಪೂಜೆಯನ್ನು ನೀವು 7 ದಿನ ಬೇಕಾದ್ರೂ ಕೂಡ ಮಾಡಬಹುದು. ಆದರೆ ನಮ್ಮ ಕೈಲಿ 7 ದಿನ ಕಂಟಿನ್ಯೂಸ್ ಆಗಿ ಮಾಡೋದಕ್ಕಾಗೋದಿಲ್ಲ ಅನ್ನೋದಾದರೆ 7 ಗುರುವಾರ ಇದನ್ನು ಪೂಜೆಯನ್ನು ಮಾಡಬಹುದು. 7 ದಿನ ಪೂಜೆಯನ್ನು ಮಾಡಿ ಮುಗಿಸ್ತೀವಿ ಅಂತ ಅನ್ನೋದಾದರೆ ಗುರುವಾರನೇ ಪೂಜೆಯನ್ನು ಶುರು ಮಾಡಬೇಕು, ಬೇರೆ ದಿನ ಮಾಡಬಾರ್ದು. ನೈವೇದ್ಯದ ವಿಚಾರವಾಗಿ ಬಂದರೆ ರಾಯರಿಗೆ ಕಡಲೆಬೇಳೆ ಹೂರಣ ಅಂದರೆ ತುಂಬ ಇಷ್ಟ ಅಂತೆ. ನಾನು ನನ್ನ 7ನೇ ವಾರದ ವ್ರತ ಮುಗಿಸಿದ್ನಲ್ಲ, ಲಾಸ್ಟಿಗೆ ಕಡಲೆಬೇಳೆ ಹೂರ್ಣನ ಮಾಡಿದ್ದೆ. ಅದು ಕೂಡ ನಿಮ್ಮ ಶಕ್ತಿ ಅನುಸಾರ ನಮಗೆ ಅದೇ ಬೇಕು ಇದೇ ಬೇಕು ಅಂತ ಅವ್ರು ಕೇಳೋದಿಲ್ವಂತೆ. ಆ ಒಂದು ಲೋಟ ಹಾಲಿಟ್ಟು ಅದಕ್ಕೆ ಒಂದು ತುಳಸಿ ದಳ ಹಾಕಿದರೆ ಸಾಕಂತೆ, ರಾಯರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಪೂಜೆ ಮಾಡುವಾಗ ರಾಯರ ಶ್ಲೋಕಗಳನ್ನು ಮಂತ್ರಗಳನ್ನು ಹೇಳ್ತಾ ಪೂಜೆ ಮಾಡಿ. ನಮಗೆ ಯಾವುದು ಹೇಳೋದಕ್ಕೆ ಬರೋದಿಲ್ಲ ಅನ್ನೋದಾದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ ಮೂಲ ಮಂತ್ರ ಹೇಳಿದರೆ ಸಾಕು. ನಮಗೆ ಅದನ್ನೂ ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳೋದಾದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಇಷ್ಟನ್ನು ಹೇಳಿದರೆ ಸಾಕು ಪೂಜೆ ಆಗೋವರೆಗೂ. ಹಾಗೆ ಪೂಜೆ ಮಾಡೋದಕ್ಕಿಂತ ಮೊದಲು ಸಂಕಲ್ಪ ಮಾಡಿ, ನಮಗೆ ಈ ಇಷ್ಟಾರ್ಥ ನೆರವೇರಬೇಕಾಗಿದೆ, ಹಾಗಾಗಿ ನಿಮ್ಮ ಪೂಜೆಯನ್ನು ಮಾಡ್ತಾ ಇದ್ದೀನಿ, ದಯಮಾಡಿ ಅನುಗ್ರಹ ಇರಲಿ ಅಂತ ಕೇಳಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕು. ಯಾವುದೇ ಒಳ್ಳೆ ಕೆಲಸ ಮಾಡೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡಿಯೇ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಇದನ್ನು ನಾನು ಹಾಗೇ ಪೂಜೆಯಲ್ಲಿ ಹೇಳ್ತಾ ಇದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೊಂದು 7 ವಾರಗಳ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆವಾಗ ಪೂರ್ತಿಯಾಗಿ ತಿಳಿಸ್ತೀನಿ ನಿಮಗೆ ಅವಶ್ಯಕತೆ ಇದ್ದರೆ. 7 ವಾರಗಳ ವ್ರತನ ಮುಗಿಸಿ ಆದಮೇಲೆ ಲಾಸ್ಟಿಗೆ ಮಂತ್ರಾಲಯಕ್ಕೆ ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮಂತ್ರಾಲಯಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಅಂತ ಅನ್ನೋದಾದರೆ ನಿಮ್ಮ ಪಕ್ಕದಲ್ಲೇ ಇರುವಂತಹ ರಾಯರ ಮಠಕ್ಕೆ ಹೋಗಿ ಬರಬಹುದು. ಪ್ರತಿ ಗುರುವಾರನೂ ಕೂಡ ಹೋಗಬಹುದು. ನಮಗೆ ಪ್ರತಿ ಗುರುವಾರ ಹೋಗೋದಕ್ಕೆ ಆಗೋದಿಲ್ಲ ಅಂತ ಹೇಳೋದಾದರೆ ಲಾಸ್ಟ್ನೇ ಗುರುವಾರ ನೀವು ವ್ರತನ ಮುಗಿಸ್ತೀರಲ್ಲ ಅವತ್ತು ಹೋಗಿ ಬಂದರೆ ತುಂಬಾ ಒಳ್ಳೆಯದು. ಹಾಗೆ ನಮಗೆ ಪ್ರತಿ ಗುರುವಾರನೂ ಕೂಡ ತುಪ್ಪದ ದೀಪ ಹಚ್ಚೋದಕ್ಕೆ ಶಕ್ತಿ ಇಲ್ಲ ಅನ್ನೋರು ಏನು ಮಾಡಬೇಕು ಅಂತ ಅಂದರೆ ಕೊಬ್ಬರಿ ಎಣ್ಣೆ ಹಚ್ಚಿದರೆ ಸಾಕಂತೆ. ಕೊಬ್ಬರಿ ಎಣ್ಣೆನ ಹಾಕಿ ದೀಪ ಹಚ್ಚಿದರೆ ಆ ಕಾಮಧೇನುವಿಂದ ಬರೋದು ತುಪ್ಪ, ಹಾಗೆ ಕಲ್ಪವೃಕ್ಷದಿಂದ ಬರೋದು ಕೊಬ್ಬರಿ ಎಣ್ಣೆ, ಹಾಗಾಗಿ ಎರಡೂ ಕೂಡ ಸಮ ಅಂತ ಹೇಳ್ತಾರೆ. ಅದು ನಿಮ್ಮ ಶಕ್ತಿ ಅನುಸಾರ ನೀವು ಏನು ಬೇಕಾದ್ರೂ ಕೂಡ ರಾಯರಿಗೆ ಇಟ್ಟು ಪೂಜೆಯನ್ನು ಮಾಡಬಹುದು. ಮಲ್ಲಿಗೆ ಹೂವು ಹಾಕಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಯಾವುದೇ ಹೂವನ್ನು ಏರಿಸಿದ್ರೂ ಕೂಡ ತುಳಸಿ ಹಾಕೋದನ್ನು ಮರಿಬೇಡಿ. ನಿಮ್ಮ ಕಷ್ಟಗಳು ಏನೇ ಇರಲಿ, ನಿಮ್ಮ ಇಷ್ಟಾರ್ಥಗಳು ಏನೇ ಇರಲಿ, ನಿಮ್ಮದು ಆರೋಗ್ಯ ಸಮಸ್ಯೆನೇ ಆಗಿರ್ಬೋದು, ಆರ್ಥಿಕ ಸಮಸ್ಯೆನೇ ಆಗಿರ್ಬೋದು, ಯಾವುದೇ ಸಮಸ್ಯೆ ಇದ್ರೂ ಕೂಡ ರಾಯರು ಆದಷ್ಟು ಬೇಗ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಈ ವಾರಗಳ ಅಂದರೆ 7 ವಾರಗಳ ವ್ರತನ ನೀವು ಪೂಜೆಯನ್ನು ಮಾಡಿ, ಆ ನಂತರ ಪೂಜೆ ಎಲ್ಲ ಮಾಡಿ ಆದಮೇಲೆ ರಾಯರೇ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸಿ ರಾಯರೇ, ನನ್ನ ಪೂಜೆನ ಸ್ವೀಕಾರ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಕೂಡ ರಾಯರು ನಿಮ್ಮ ಪೂಜೆನ ಸ್ವೀಕಾರ ಮಾಡ್ಕೊಳ್ತಾರೆ. ಒಳ್ಳೆ ಮನಸ್ಸಿಂದ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ಆಗ ನೀವು ಪೂಜೆ ಮಾಡುವಾಗ ಮನೆಯಲ್ಲಿ ಪ್ರತಿ ಗುರುವಾರನೂ ಕೂಡ ಅಥವಾ ನೀವು 7 ದಿನ ಮಾಡಿದ್ರೂ ಕೂಡ ನಾನ್ ವೆಜ್ ಮಾಡೋ ಹಾಗಿಲ್ಲ, ನಾನ್ ವೆಜ್ಜನ್ನು ತಿನ್ನಬಾರ್ದು. ಹಾಗೆ ಮನೆಯಲ್ಲಿ ನಾನ್ ವೆಜ್ ಕೂಡ ಇರಬಾರ್ದು. ನಾನ್ ವೆಜ್ಜನ್ನು ತಿನ್ನೋರು ಕೂಡ ಈ ವ್ರತನ ಮಾಡಬಹುದು. ಆದರೆ ನೀವು ವ್ರತ ಮಾಡುವಾಗ ಆದಷ್ಟು ಅದರಿಂದ ದೂರ ಇದ್ದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. 3 ಗುರುವಾರಗಳು ಕೂಡ ವ್ರತನ ಮಾಡಿ ಮುಗಿಸ್ಬಹುದು. ಅದನ್ನು ಕೂಡ ಯಾವ ರೀತಿಯಾಗಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ವ್ರತನ ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ತಲೆಗೆ ಸ್ನಾನ ಮಾಡಿಯೇ ವ್ರತನ ಶುರು ಮಾಡಬೇಕು. ಹಾಗೆ ರಾಯರ ಪೂಜೆ ಮಾಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಕುಲದೇವರನ್ನು ಪೂಜೆ ಮಾಡಬೇಕು. ನಂತರ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಕುಲದೇವರಿಗೆ ಪೂಜೆ ಆದಮೇಲೆ ಗಣಪತಿಗೆ ಪೂಜೆ ಮಾಡಿ ನಾನು ಇಷ್ಟು ದಿನಗಳ ವ್ರತನ ಮಾಡ್ತಾಯಿದ್ದೀನಿ, ಇದಕ್ಕೆ ಯಾವುದೇ ವಿಘ್ನ ಬರದೇ ಇರೋ ರೀತಿಯಾಗಿ ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿ ಆ ಪೂಜೆಯನ್ನು ಮಾಡಿ ನಂತರ ನೀವು ರಾಯರಿಗೆ ಪೂಜೆಯನ್ನು ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.